ಕ್ರಸ್ಟ್ ಗೇಟ್ ಕಿತ್ತು ಹೋದಂಥ ಪ್ರಕರಣ, ಅದಾದಮೇಲೆ ಟೆಂಪರವರಿ ಗೇಟ್ ಅಳವಡಿಸಬೇಕು ಅನ್ನುವಂಥದ್ದು ಸಾಮಾನ್ಯ ಸಂಗತಿ ಅಲ್ಲ. ಯಾಕಂದರೆ ಅಷ್ಟೊಂದು ದೊಡ್ಡ ಎತ್ತರದ ಈ ಗೇಟನ್ನು ಅಳವಡಿಸೋ ಸಾಮಾನ್ಯ ಸಂಗತಿನ, ಅದರಲ್ಲೂ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರಿದೆ, ನೀರಲ್ಲಿ ಇಳಿದು ಕಾರ್ಯಾಚರಣೆ ಮಾಡುವಂಥದ್ದೇನು ಸಾಮಾನ್ಯ ಸಂಗತಿನ? ಬಹಳ ಕಷ್ಟ. ಆದರೂ ಕೂಡ ಹರಸಾಹಸ ನಡೀತಾನೇ ಇದೆ. ನಿನ್ನೆ ಪ್ರಯತ್ನ ಪಟ್ಟರು, ಯಾಕೋ ಆಗಲಿಲ್ಲ. ಇವತ್ತು ಒಂಬತ್ತು ಗಂಟೆಗೆ ಮತ್ತೆ ಚಾಲನೆ ಸಿಗಲಿದೆ. ಒಂಬತ್ತು ಗಂಟೆಗೆ ನಿಜಕ್ಕೂ ನಾವು ಸಿಹಿ ಸುದ್ದಿ ಕೊಡ್ತೀವಿ ಅನ್ನುವಂಥ ನಂಬಿಕೆ ತಜ್ಞರಿಗಿದೆ. ಯಾಕಂದರೆ ತಜ್ಞರ ಹಿಂಡು ದಂಡು ಅಲ್ಲೇ ಬೀಡು ಬಿಟ್ಟಿದೆ. ಇವತ್ತು ಇನ್ನೇನೇನು ಸ್ವಲ್ಪ ಹೊತ್ತಿಗೆ ನಿನ್ನೆ ಈ ಗೇಟ್ ಕೂಡಿಸುವಂಥ ಕೆಲಸ ಕೂಡ ಆರಂಭ ಆಗುತ್ತೆ.
ಕೊಚ್ಚಿ ಹೋಗಿರೋ ಗೇಟ್ ಅಳವಡಿಸಲು ಕಸರತ್ತು. ಕಠಿಣ ಸವಾಲನ್ನ ಮೆಟ್ಟಿ ನಿಂತು ನೀರಲ್ಲಿ ಮುಳುಗಿ ಕಾರ್ಯಾಚರಣೆ. ಏನಾಗುತ್ತೋ ಏನೋ ಎಂಬ ಆತಂಕ. ಕರ್ನಾಟಕ ಮಾತ್ರವಲ್ಲ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ರಾಜ್ಯದ ಜನ ಶುಭ ಸುದ್ದಿಗಾಗಿ ಎದುರು ನೋಡ್ತಿದ್ದಾರೆ. ಬಹುದೊಡ್ಡ ಸಾಹಸಕ್ಕೆ ಕೈ ಹಾಕಿರೋ ತಜ್ಞರು, ತಂತ್ರಜ್ಞರು, ತಾಂತ್ರಿಕ ಸಿಬ್ಬಂದಿ ಗೇಟ್ ಅಳವಡಿಕೆಗೆ ಶತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಟಿಬಿ ಡ್ಯಾಂಗೆ ಸ್ಟಾಪ್ ಲ್ಯಾಗ್ ಗೇಟ್ ಅಳವಡಿಸಲು ಅಡ್ಡಿ. ಭೋರ್ಗರೆಯೋ ನೀರಲ್ಲಿ ಇಳಿದು ರೋಚಕ ಕಾರ್ಯಾಚರಣೆ. ತುಂಗಭದ್ರಾ ಡ್ಯಾಂ ಹತ್ತೊಂಬತ್ತನೇ ಕ್ರಿಸ್ಟ್ ಗೇಟ್ ಕಟ್ಟಾಗಿ ನೀರು ಪಾಲಾಗಿದೆ. ಕ್ಷಣ ಕ್ಷಣವೂ ಅಪಾರ ನೀರು ಪೋಲಾಗ್ತಿದೆ. ಹೊಸ ಸ್ಟಾಪ್ ಲ್ಯಾಗ್ ಗೇಟ್ ಅಳವಡಿಸಲು ತಜ್ಞರು ಹರಸಾಹಸವನ್ನ ಪಡ್ತಿದ್ದಾರೆ. ಕ್ರೇನ್ ಮೂಲಕ ಎತ್ತಿ ಮೊದಲು ಎಲಿಮೆಂಟ್ ಅಳವಡಿಕೆಗೆ ಸಿಬ್ಬಂದಿ ಪ್ರಯತ್ನಿಸಿದ್ರು. ಆದ್ರೆ ಗೇಟ್ನೊಳಗಡೆ ಸರಿಯಾಗಿ ಬಿಡೋದಕ್ಕೆ ತೊಂದರೆಯಾಗಿದೆ. ಡ್ಯಾಂ ತಜ್ಞ ಕನ್ನಯ್ಯ ನಾಯ್ಡು ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೀತಿದ್ದು, ನೂರಾರು ಸಿಬ್ಬಂದಿ ಪ್ರಾಣವನ್ನೇ ಪಣಕ್ಕಿಟ್ಟು ಶ್ರಮಿಸುತ್ತಿದ್ದಾರೆ. ಒಟ್ಟು ಐದು ಸ್ಟಾಪ್ ಲ್ಯಾಗ್ ಗೇಟ್ ಅಳವಡಿಸಲು ಪ್ಲಾನ್. ಗೇಟ್ ಅಳವಡಿಕೆ ವೇಳೆ ಹೆಚ್ಚು ಕಮ್ಮಿಯಾದ್ರೆ ಡೇಂಜರ್. ನಿನ್ನೆ ಡ್ಯಾಂನಲ್ಲಿ ರಭಸವಾಗಿ ಹರಿಯುವ ನೀರಲ್ಲಿ ಇಳಿದು ಸಿಬ್ಬಂದಿ ಕಾರ್ಯಾಚರಣೆ ನಡೆಸಿದ್ರು. ಎಲಿಮೆಂಟ್ ಅಳವಡಿಕೆಗಿದ್ದ ಕೆಲ ಅಡ್ಡಿ ನಿವಾರಿಸಲು ಮುಂದಾದ್ರು. ಆದ್ರೆ ಯಾವುದೇ ಪ್ರಯೋಜನವಾಗಿಲ್ಲ. ತುಂಗಭದ್ರಾ ಜಲಾಶಯದಲ್ಲಿ ಇಂದು ಕೂಡ ಕಾರ್ಯಾಚರಣೆ ನಡೆಯಲಿದೆ. ಎರಡು ಕ್ರೇನ್ ಮೂಲಕ ಮೊದಲ ಎಲಿಮೆಂಟ್ ಅಳವಡಿಕೆ ಕಾರ್ಯ ನಡೆಯುತ್ತಿದೆ. ಒಟ್ಟು ಐದು ಸ್ಟಾಪ್ ಲ್ಯಾಗ್ ಗೇಟ್ ಅಳವಡಿಸಲು ತಜ್ಞರು ಮುಂದಾಗಿದ್ದಾರೆ. ಅವಶ್ಯಕ ಬಿದ್ರೆ ಇನ್ನೂ ಮೂರು ಗೇಟ್ ಅಳವಡಿಸ್ತೀವಿ ಅಂತ ಡ್ಯಾಂ ಸುರಕ್ಷತಾ ತಜ್ಞ ಕನ್ನಯ್ಯ ನಾಯ್ಡು ಹೇಳಿದ್ದಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಡ್ಯಾಂಗೆ ಅಪಾಯ ಎದುರಾಗೋ ಸಾಧ್ಯತೆ ಇದೆ. ಹೀಗಾಗಿ ರಾಜಕಾರಣಿಗಳು ಸೇರಿದಂತೆ ಯಾರು ಕೂಡ ಡ್ಯಾಂ ಮೇಲೆ ಬರಬಾರದು ಅಂತ ಮನವಿ ಮಾಡಿದ್ದಾರೆ.
ಸಿ ಎಂ ಸಾಹೇಬರು ಕೇಳಿದಂಗೆ ನಾಳೆ ಈವ್ನಿಂಗ್ ನಾವು ಕ್ಲೋಸ್ ಮಾಡ್ಬೇಕಂತ ಅಂದ್ಕೊಂಡ್ವಿ ಮೂರು ಎಲಿಮೆಂಟು. ನೀವೆಲ್ಲ ದಯವಿಟ್ಟು ನಮ್ಗೆ ಕೋಆಪ್ರೇಟ್ ಮಾಡಬೇಕು. ನಾಳೆ ಕಂಪ್ಲೀಟ್ ಮಾಡಿದ ಮೇಲೆ ನೀವು ಸೆಲೆಬ್ರೇಟ್ ಮಾಡಿರಿ. ಎಲ್ಲರಿಗೂ ನರ್ವಸ್ ಇದೆ, ಬಟ್ ಎಲ್ಲರೂ ಭಗವಂತನ ಪ್ರಾರ್ಥಿಸಿರಿ, ನಮ್ಮದು ಸಕ್ಸಸ್ ಆಗಬೇಕು.
ಅಷ್ಟಕ್ಕೂ ಸ್ಟಾಪ್ ಲ್ಯಾಗ್ ಅಂದ್ರೇನು? ಒಂದೊಂದು ಗೇಟ್ ಎಷ್ಟು ತೂಕವಿದೆ, ಎಷ್ಟು ಟಿಎಂಸಿ ನೀರನ್ನ ತಡೆಯುತ್ತೆ ಅನ್ನೋದನ್ನ ನೋಡೋದಾದ್ರೆ ಶಾಶ್ವತ ಗೇಟ್ ಅಳವಡಿಕೆಯ ಬದಲು ಸ್ಟಾಪ್ ಲ್ಯಾಗ್ ಗೇಟ್ ಅಳವಡಿಸಲಾಗ್ತಿದೆ. ಒಟ್ಟು ಇಪ್ಪತ್ತು ಅಡಿ ಎತ್ತರದ ಗೇಟ್ ಅನ್ನ ನಾಲ್ಕು ಭಾಗ ಮಾಡಲಾಗಿದೆ. ಒಂದೊಂದು ಎಲಿಮೆಂಟ್ ನಾಲ್ಕು ಅಡಿ ಎತ್ತರ, ಅರವತ್ನಾಲ್ಕು ಅಡಿ ಅಗಲ ಇದ್ದು ಪ್ರತಿ ಎಲಿಮೆಂಟ್ಸ್ ಬರೋಬ್ಬರಿ ಹದಿಮೂರು ಟನ್ ತೂಕ ಹೊಂದಿದೆ. ಪ್ರತಿ ಎಲಿಮೆಂಟ್ಸ್ ನಿಂದಲೂ ಇಪ್ಪತ್ತೈದು ಟಿಎಂಸಿ ನೀರು ಸಂಗ್ರಹವಾಗುತ್ತೆ. ಸದ್ಯಕ್ಕೆ ಮೂರು ಎಲಿಮೆಂಟ್ಸ್ ಮಾತ್ರ ಅಳವಡಿಸಲಾಗ್ತಿದ್ದು, ಕೆಲಸ ಯಶಸ್ವಿ ಆಗ್ತಿದ್ದಂತೆ ಉಳಿದ ಎರಡು ಎಲಿಮೆಂಟ್ಸ್ ಫಿಕ್ಸ್ ಮಾಡಲಾಗುತ್ತೆ. ಟಿಬಿ ಡ್ಯಾಂಗೆ ಹೊಸ ಗೇಟ್ ಅಳವಡಿಸುತ್ತಿರುವ ಸ್ಥಳಕ್ಕೆ ನಿನ್ನೆ ವಿಜಯನಗರ ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಭೇಟಿ ನೀಡಿದ್ರು. ತ್ವರಿತವಾಗಿ ಗೇಟ್ ಅಳವಡಿಕೆ ಕಾರ್ಯ ಮುಗಿಸಿದ್ರೆ ಎಲ್ಲಾ ಸಿಬ್ಬಂದಿಗೂ ವೈಯಕ್ತಿಕವಾಗಿ ತಲಾ ಐವತ್ತು ಸಾವಿರ ರೂಪಾಯಿ ನೀಡುವುದಾಗಿ ಘೋಷಿಸಿದ್ರು.
ಎಲ್ಲರಿಗೂ ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಬಕ್ಷಿ, ಒಳ್ಳೆ ಇಂಟ್ರೆಸ್ಟ್ ಆಗಿ ಒಳ್ಳೆ ಕೆಲಸ ಮಾಡಿ. ನಾಳೆ ನಮಾಜ್ ಮುಗಿಸ್ಕೊಂಡು ಸೀದಾ ಇಲ್ಲೇ ಬರ್ತೀನಿ. ಎಲ್ಲರಿಗೂ ಐವತ್ತೈದು ಸಾವಿರ ರೂಪಾಯಿ ಬಹುಮಾನ. ನಾಳೆ ನಮಾಜ್ ಮುಗಿಸ್ಕೊಂಡು ಸೀದಾ ಇಲ್ಲೇ ಬರ್ತೀನಿ. ಎಲ್ಲರಿಗೂ ಐವತ್ತೈದು ಸಾವಿರ ರೂಪಾಯಿ ಬಹುಮಾನ. ನಾಳೆ ನಮಾಜ್ ಮುಗಿಸ್ಕೊಂಡು ಸೀದಾ ಇಲ್ಲೇ ಬರ್ತೀನಿ. ಎಲ್ಲರಿಗೂ ಐವತ್ತೈದು ಸಾವಿರ ರೂಪಾಯಿ ಬಹುಮಾನ.
ಆಪರೇಷನ್ ವೇಳೆ ಹೆಚ್ಚು ಕಮ್ಮಿ ಆದ್ರೆ ಇರ್ಲಿ ಅಂತ ಮುನ್ನೆಚ್ಚರಿಕಾ ಕ್ರಮವಾಗಿ ಡ್ಯಾಂ ಮುಂಭಾಗದಲ್ಲಿ ಎಸ್ಡಿಆರ್ಎಫ್ ಅಗ್ನಿಶಾಮಕ ಸಿಬ್ಬಂದಿ ಸನ್ನದ್ಧವಾಗಿದ್ದಾರೆ. ಮೂವತ್ತೈದು ಸಾವಿರ ಕ್ಯೂಸೆಕ್ ನೀರು ಒಂದೇ ಗೇಟ್ನಲ್ಲಿ ಭೋರ್ಗರಿತಾ ಇದೆ. ಅದೇ ಗೇಟ್ ಅನ್ನ ಬಂದ್ ಮಾಡಿ ನೀರನ್ನ ಉಳಿಸಬೇಕಾಗಿರೋ ಸವಾಲು ತಜ್ಞರು ಹಾಗೂ ಇಂಜಿನಿಯರ್ಗಳ ಮುಂದಿದೆ. ವಿಜಯನಗರದಿಂದ ವಿನಾಯಕ್ ಬಡಿಗೇರ್ ಜೊತೆ ಸಂಜಯ್, ಟಿವಿ ನೈನ್ ಕೊಪ್ಪಳ.
ಸೊ ಹಂತ ಹಂತವಾಗಿ ಗೇಟನ್ನು ಕೂಡಿಸುವಂಥ ಕೆಲಸಗಳಾಗ್ತಾ ಇದೆ. ಏಕೆಂದರೆ ಸಾಮಾನ್ಯ ಸಂಗತಿ ಅಲ್ಲ, ನೀರಿನಲ್ಲಿ ಇಳಿದು ಮಾಡಬೇಕಲ್ಲ, ಏನು ಸಾಮಾನ್ಯನ ಅದು? ಈ ದುರಸ್ತಿ ಮಾಡುವಂಥದ್ದು ಒಂದು ದೊಡ್ಡ ಸವಾಲೇ ಸರಿ. ಇನ್ನು ಕೆಲವೇ ಕ್ಷಣಗಳಲ್ಲಿ ಗೇಟ್ ಅಳವಡಿಕೆ ಕಾರ್ಯ ಶುರು ಆಗ್ತಾ ಇದೆ. ಈಗಾಗಲೇ ತಜ್ಞರು ಕೂಡ ಅಲ್ಲಿ ಬೀಡುಬಿಟ್ಟಿದ್ದಾರೆ. ನಿನ್ನೆ ಸಂಜೆಯಿಂದಲೇ ಮೊದಲ ಎಲಿಮೆಂಟ್ ಅಳವಡಿಕೆ ಕಾರ್ಯ ಶುರುವಾಗಿದೆ. ಇವತ್ತು ಎರಡನೇ ಎಲಿಮೆಂಟ್ ಅದನ್ನು ಹಾಕ್ತಾರೆ, ಹಂತ ಹಂತವಾಗಿ ಮಾಡ್ತಾ ಹೋಗ್ತಾರೆ. ನಿನ್ನೆ ಕೆಲವೊಂದು ತೊಂದರೆಗಳಾಯಿತು. ಹೀಗಾಗಿ ಏನು ಅಂದರೆ ಸಿದ್ಧಪಡಿಸಿದಂಥ ಗೇಟ್ ಇದೆಯಲ್ಲ, ಆ ಗೇಟಿನ ಸೈಜಲ್ಲಿ ಸ್ವಲ್ಪ ವ್ಯತ್ಯಾಸ ಇತ್ತು. ಹೀಗಾಗಿನೇ ಅದು ನಿನ್ನೆ ಮಾಡಲಿಕ್ಕೆ ಆಗಲಿಲ್ಲ. ಆಮೇಲೆ ಮಾಡುವಂಥದ್ದು ಯಾವ ರೀತಿ ಇರುತ್ತೆ ಅಂತಂದರೆ, ಈ ಯಾವುದೇ ಕಾರಣಕ್ಕೂ ಡ್ಯಾಮಿಗೆ ತೊಂದರೆ ಆಗಬಾರ್ದು. ಮೊದಲೇ ಹೆಚ್ಚು ಕಡಿಮೆ ಎಂಬತ್ತೆಂಬತ್ತೈದು ವರ್ಷದ ಡ್ಯಾಮ್ ಇದು.
ಒಂದು ಚೂರೂ ಕೂಡ ತೊಂದರೆಗಳಾಗಬಾರ್ದು, ಆ ರೀತಿ ಕೆಲಸ ಮಾಡಬೇಕು. ಬಹಳ ಸೂಕ್ಷ್ಮವಾಗಿ ಮಾಡಬೇಕು, ಬಹಳ ಹುಷಾರಾಗಿ ಮಾಡಬೇಕು. ನಿನ್ನೆ ಮೊದಲ ಎಲಿಮೆಂಟ್ ಅಳವಡಿಕೆ ಕಾರ್ಯ ಆಗಿದೆ, ಇವತ್ತು ಅದರ ಮುಂದುವರೆದ ಭಾಗ. ಹೀಗಾಗಿ ಏನು ಅಂತಂದರೆ ಈ ಬಹಳ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ದಯವಿಟ್ಟು ಯಾರೂ ಕೂಡ ಆ ಕಡೆ ಬರಬೇಡಿ, ಜನರು ತೊಂದರೆ ಕೊಡಬೇಡಿ ಅಂತ ತಜ್ಞರು ಮನವಿ ಮಾಡಿಕೊಂಡಿದ್ದಾರೆ. ಅಲ್ಲಿ ಬಂದೋಬಸ್ತ್ ಕೂಡ ಇದೆ. ಜೊತೆಗೆ ಏನಂದರೆ ಸುತ್ತಮುತ್ತಲಿನ ಭಾಗಗಳಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನನ್ನು ಹಾಕಲಾಗಿದೆ. ನೀರಿನ ಹೊರಹರಿವು ಏನಾದರೂ ವಿಪರೀತ ಆಯಿತು ಅಂತಂತಂದರೆ ಸುತ್ತಮುತ್ತಲಿನ ಭಾಗಗಳು, ಈ ಕಂಪ್ಲಿ ಆಗಿರ್ಬೋದು, ಜೊತೆಗೆ ಹಂಪಿ ಆಗಿರ್ಬೋದು, ಈ ಕಡೆ ಸುತ್ತಮುತ್ತಲಿನ ಭಾಗಗಳ ಜನರು ಬಹಳ ಹುಷಾರಾಗಿರಬೇಕು. ಬನ್ನಿ, ನಮ್ಮ ಪ್ರತಿನಿಧಿ ಸಂಜಯ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸಂಜಯ್, ಬಹಳ ಕಷ್ಟದ ಕೆಲಸ ಇದು, ಸಾಮಾನ್ಯ ಸಂಗತಿ ಅಲ್ಲ. ಅದನ್ನೇ ನಾಯ್ಡು ಅವರು ಹೇಳ್ತಾ ಇದ್ರು. ಯಾಕಂದರೆ ನೀರು, ಆ ನೀರಿನ ಆಳ, ಜೊತೆಗೆ ಏನಂದರೆ ಕೆಸರು ಕೂಡ ಇದೆ ಅನ್ನುವಂಥ ಒಂದು ಮಾತಿದೆ. ಏನು ಸಾಮಾನ್ಯ ಸಂಗತಿನ ಅಲ್ಲಿ ಹೋಗಿ ಅಳವಡಿಸುವಂಥದ್ದು. ಜೊತೆಗೆ ನಿನ್ನೆ ಮಾಡಿದಂಥ ಗೇಟ್ ಇತ್ತಲ್ಲ, ಗೇಟಲ್ಲಿ ಒಂದು ಸಣ್ಣ ವ್ಯತ್ಯಾಸ ಕೂಡ ಇತ್ತು ಆ ಸೈಜಲ್ಲಿ ಅನ್ನುವಂಥದ್ದು ಕೂಡ. ಸೊ ಹೀಗಾಗಿ ನಿನ್ನೆ ಮೊದಲ ಎಲಿಮೆಂಟ್ ಕಾರ್ಯ ಮಾತ್ರ ಆಗಿತ್ತು, ಇವತ್ತು ಅದರ ಮುಂದುವರೆದ ಭಾಗ. ಯಾವ ರೀತಿ ಸಿದ್ಧತೆಗಳಾಗ್ತಾ ಇದೆ, ಎಷ್ಟು ಜನ ಸೇರ್ಕೊಂಡು ಈ ಕೆಲಸ ಮಾಡ್ತಾ ಇದ್ದಾರೆ, ಈ ಈ ಇಡೀ ಗೇಟ್ ಕೂರಿಸುವಂಥ ಕೆಲಸ ಕಾರ್ಯಗಳಿದೆಯಲ್ಲ ಯಾವ ರೀತಿ ನಡೆಯುತ್ತೆ ಸಂಜಯ್?
ರಂಗನಾಥ್, ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕೊಚ್ಕೊಂಡು ಹೋದ ನಂತರ ಇದೀಗ ಹೊಸ ಗೇಟನ್ನು ಅಳವಡಿಸುವುದು ತುಂಬಾ ಸವಾಲಿನ ಕೆಲಸ ಅಂತಾನೆ ಹೇಳಬೇಕಾಗುತ್ತೆ. ಯಾಕಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಒಂದು ಕಡೆ ಡ್ಯಾಮ್ಗೆ ಅಪಾಯ ಆಗ್ತದೆ, ಜೊತೆಗೆ ಅಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಗೇಟನ್ನು ಕೂರಿಸ್ಕೊಳ್ಳಿಕ್ಕೂ ಕೂಡ ಸಾಕಷ್ಟು ಸಾಕಷ್ಟು ತೊಂದರೆಗಳಾಗ್ತವೆ. ಹೀಗಾಗಿ ಕಳೆದ ಆರು ದಿನಗಳಿಂದ ನಿರಂತರವಾದಂಥ ಒಂದು ಪ್ರಯತ್ನಗಳು ಈ ಗೇಟ್ ಕುಂಡ್ರಿಸಲಿಕ್ಕೆ ಬೇಕಾದಂತ ಎಲ್ಲ ಪ್ರಯತ್ನಗಳು ನಡೀತಾ ಇರುವಂಥದ್ದು. ಕಳೆದ ಐದು ದಿನಗಳಿಂದ ಗೇಟ್ಗಳನ್ನ ಬೇರೆ ಬೇರೆ ಕಡೆ ರೆಡಿ ಮಾಡಿದ್ರು. ನಿನ್ನೆ ಮುಂಜಾನೆ ಅಷ್ಟೇ ಎಲ್ಲ ಗೇಟ್ಗಳು ಕೂಡ ತುಂಗಭದ್ರಾ ಜಲಾಶಯಕ್ಕೆ ಅಂದ್ರೆ ಪ್ರಮುಖವಾಗಿ ಮೂರು ಎಲಿಮೆಂಟ್ಗಳನ್ನ ತಂದು ಜಲಾಶಯದ ಮುಂದೆ ಇಟ್ಟಿರುವಂಥದ್ದು. ಅದರಲ್ಲಿ ಒಂದು ಎಲಿಮೆಂಟ್ ಅನ್ನ ನಿನ್ನೆ ಸಂಜೆಯಿಂದ ಅಳವಡಿಸಲಿಕ್ಕೆ ಒಂದು ಆರಂಭ ಮಾಡಲಾಗಿತ್ತು. ಆದರೆ ಆರಂಭ ಮಾಡಿದ ನಂತರ ತಂದಂತ ಎಲಿಮೆಂಟ್ನಲ್ಲಿ ಸಣ್ಣ ಸ್ವಲ್ಪ ಸೈಜ್ನಲ್ಲಿ ವ್ಯತ್ಯಾಸ ಕಂಡು ಬಂದಲ್ಲಿ ಅದನ್ನ ಸರಿಯಾಗಿ ಕೂರಿಸಲಿಕ್ಕೆ ಆಗಲಿಲ್ಲ. ಹೀಗಾಗಿ ಬೇರೆ ಬೇರೆ ಕೆಲಸಗಳನ್ನ ನಿನ್ನೆ ಮಾಡಿಕೊಂಡಿರುವಂಥದ್ದು. ಪ್ರಮುಖವಾಗಿ ಏನಂತಂದ್ರೆ ಏನು ಈ ಹಿಂದೆ ಕಟ್ಟಾಗಿದ್ದಂಥ ಚೈನ್ ಅಡ್ಡಿ ಬರ್ತಾ ಇತ್ತು, ಆ ಚೈನನ್ನ ತೆಗೆಯೋದ್ರ ಮುಖಾಂತರ ಅದನ್ನ ಬೇರೆಡೆ ಸಾಗಾಟ ಮಾಡಿದರೆ ಏನು ಸೈಜಿನ ವ್ಯತ್ಯಾಸ ಇತ್ತು, ಆ ಸೈಜನ್ನ ಸರಿಪಡಿಸುವಂತ ಒಂದು ಕೆಲಸವನ್ನು ಕೂಡ ಈಗಾಗಲೇ ನಿನ್ನೆ ರಾತ್ರಿಯೇ ಸಿಬ್ಬಂದಿ ಸರಿಪಡಿಸಿರುವಂಥದ್ದು. ಇವತ್ತು ಮುಂಜಾನೆ ಹತ್ತು ಗಂಟೆಯಿಂದ ಈ ಗೇಟನ್ನ ಅಂದ್ರೆ ಫಸ್ಟ್ ಪ್ರಥಮ ಎಲಿಮೆಂಟ್ ಅನ್ನ ಅಳವಡಿಸುವಂತ ಒಂದು ಕಾರ್ಯಕ್ಕೆ ಸಿಬ್ಬಂದಿ ಮುಂದಾಗಿರುವಂಥದ್ದು. ಐವತ್ತಕ್ಕೂ ಹೆಚ್ಚು ಸಿಬ್ಬಂದಿ ಇದ್ದಾರೆ, ಇಂಜಿನಿಯರ್ಗಳಿದ್ದಾರೆ. ಪ್ರಮುಖವಾಗಿ ಅಂತಂದ್ರೆ ಈ ಕ್ರಸ್ಟ್ ಗೇಟ್ ತಜ್ಞ ಆಗಿರ್ತಕ್ಕಂಥ ಕನ್ನಯ್ಯ ನಾಯ್ಡು ಅವರು ಕೂಡ ಸ್ಥಳದಲ್ಲಿ ಇರುವಂಥದ್ದು. ಇವರೆಲ್ಲರ ಸಮಕ್ಷಮದಲ್ಲಿ ಸೂಕ್ಷ್ಮವಾಗಿ ಅತಿ ಸೂಕ್ಷ್ಮವಾಗಿ ಈ ಒಂದು ಕೆಲಸವನ್ನ ಮಾಡ್ತಾ ಇರುವಂಥದ್ದು. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ಡ್ಯಾಮ್ಗೆ ಅಪಾಯ ಇರುವಂತ ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಜಲಾಶಯದಕ್ಕೆ ತೊಂದರೆ ಆಗದಂತೆ ಒಂದು ಎಲಿಮೆಂಟ್ ಅನ್ನು ಅಳವಡಿಸುವಂತ ಒಂದು ಕೆಲಸವನ್ನ ಆರಂಭ ಮಾಡಿರುವಂಥದ್ದು. ನಾವು ಇದೀಗ ನಾವು ಪ್ರಮುಖವಾಗಿ ದೃಶ್ಯಗಳಲ್ಲಿ ತಮಗೆ ತೋರಿಸುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದೇವೆ. ಇದು ಇದೀಗ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್, ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ನ ಮೇಲ್ಗಡೆ ಅಂತಂತಂದ್ರೆ ಎರಡು ಕ್ರೇನ್ಗಳನ್ನ ಈಗಾಗಲೇ ನಿಲ್ಲಿಸಲಾಗಿದೆ. ನಿನ್ನೆಯಿಂದಲೂ ಕೂಡ ಈ ಕ್ರೇನ್ಗಳ ಸಹಾಯದಿಂದ
ಎಸ್, ನಮ್ಮ ಪ್ರತಿನಿಧಿಯ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ನಾವು ನೇರ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ, ಯಾವ ರೀತಿ ಅಲ್ಲಿ ಕೆಲಸ ಕಾರ್ಯಗಳು ಆರಂಭ ಆಗುತ್ತೆ ಅಂತ. ನಮ್ಮ ಪ್ರತಿನಿಧಿ ಅದರ ಇಂಚಿಂಚು ವಿವರಗಳನ್ನು ಕೊಡ್ತಾ ಇದ್ರು. ನಿನ್ನೆ ಮಾಡಿದಂಥ ಗೇಟ್ ಇದೆಯಲ್ಲ, ಆ ಗೇಟಲ್ಲಿ ಸ್ವಲ್ಪ ವ್ಯತ್ಯಾಸ ಇತ್ತು. ಹಾಗಾಗಿ ಈ ಮೊದಲ ಹಂತದ ಮಾತ್ರ ಕೆಲಸ ಆಗಿದೆ. ಇನ್ನೂ ಕೂಡ ಎರಡು ಎಲಿಮೆಂಟ್ಗಳಿವೆ. ಆ ಎರಡು ಎಲಿಮೆಂಟ್ಗಳನ್ನು ಕೂರಿಸುವಂಥ ಕೆಲಸ ಇವತ್ತಾಗುತ್ತೆ. ಇವತ್ತೇ ಪೂರ್ತಿ ಆಗಿಬಿಡುತ್ತೆ ಅಂತ ಹೇಳೋಕ್ಕಾಗಲ್ಲ, ಪ್ರಶ್ನೆ ಬೇರೆ. ಒಂದು ಒಂದೆರಡು ದಿನ ಹಿಡಿಬೋದೇನೋ ಇವತ್ತು ನಾಳೆ. ಸಣ್ಣ ಸಮಸ್ಯೆನೂ ಕೂಡ ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ವ್ಯಾಪಕ ಮುಂಜಾಗ್ರತೆಯನ್ನು ವಹಿಸಲಾಗಿದೆ. ಬಹಳ ಸೂಕ್ಷ್ಮವಾಗಿ ಕೆಲಸ ಆಗಬೇಕು, ಯಾಕಂದರೆ ಡ್ಯಾಮಿಗೆ ತೊಂದರೆ ಆಗಬಾರ್ದು. ಹೇಳಿ ಕೇಳಿ ಏನು ಅಂತಂದರೆ ತುಂಬ ಹಳೆಯ ಡ್ಯಾಮ್ ಇದು, ಐತಿಹಾಸಿಕ ಡ್ಯಾಮ್ ಇದು. ಸೊ ಒಂದು ಚೂರು ಕೂಡ ಎಡವಟ್ಟುಗಳಾಗಬಾರ್ದು. ನೋಡಿ, ಆಗಿನ ಕಾಲದಲ್ಲಿ ಅತ್ಯಂತ ದೊಡ್ಡ ಡ್ಯಾಮ್ಗಳಲ್ಲಿ ಒಂದಿದು, ಸಾಮಾನ್ಯ ಸಂಗತಿ ಅಲ್ಲ. ಆಮೇಲೆ ಈ ಕಲ್ಲು, ಈ ಚುರುಕಿ ಅಂತೀವಲ್ಲ ನಾವು, ಆ ಅದನ್ನೆಲ್ಲವನ್ನು ಅರೆದು ಮಾಡಿದ್ದಿದೆಯಲ್ಲ ಗಾರೆ, ಗಾರೆಯಲ್ಲಿ ಮಾಡಿದಂಥ ಎರಡೇ ಎರಡು ಡ್ಯಾಮ್ಗಳು, ಅಂದರೆ ದೊಡ್ಡ ಡ್ಯಾಮ್ಗಳು ಎರಡೇ ಡ್ಯಾಮ್ಗಳು. ಒಂದು ತುಂಗಭದ್ರಾ ಡ್ಯಾಮ್, ಇನ್ನೊಂದು ಕೇರಳದಲ್ಲಿರುವಂಥ ಮುಲ್ಲಾ ಪೆರಿಯಾರ್ ಡ್ಯಾಮ್. ಅವೆರಡು ಡ್ಯಾಮ್ಗಳನ್ನು ಮಾತ್ರ ಈ ಕಲ್ಲಲ್ಲಿ ಮತ್ತು ಈ ಚುರುಕಿನಲ್ಲಿ ಕಟ್ಟಲಾಗಿರುವಂಥ ಡ್ಯಾಮ್ ಇದು. ಅದನ್ನು ಬಿಟ್ಟರೆ ಈ ನಮ್ಮ ಹಿರಿಯೂರಿನ ಬಳಿ, ಚಿತ್ರದುರ್ಗದ ಹಿರಿಯೂರಿನ ಬಳಿ ಕಟ್ಟಿರುವಂಥ ಡ್ಯಾಮ್ ಇದೆಯಲ್ಲ ವೇದಾವತಿ ನದಿಗೆ, ಆ ಡ್ಯಾಮೂ ಕೂಡ ಇದೇ ರೀತಿ ಕಟ್ಟಿರುವಂಥದ್ದೇ, ಕಲ್ಲು ಮತ್ತು ಚುರುಕಿನಲ್ಲಿ ಕಟ್ಟಿರುವಂಥದ್ದು. ಆದರೆ ಏನಪ್ಪ ಅಂತಂದರೆ ಅಲ್ಲಿ ಗೇಟ್ಗಳಿಲ್ಲ, ನೀರು ತುಂಬಿ ಕೆರೆಯ ಮುಖಾಂತರ, ಕೆರೆಯಲ್ಲಿ ಹೆಂಗೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಕೋಡಿ ಬೀಳುತ್ತಲ್ಲ, ಆ ರೀತಿ ತುಂಬಿ ಹೋಗುವಂಥ ವ್ಯವಸ್ಥೆಯನ್ನು ಅಲ್ಲಿ ಮಾಡಲಾಗಿದೆ.